ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಕೆಂಪು ಸೀರೆಯುಟ್ಟು ಸಿಂಧೂರ ಧರಿಸಿ ದೊಡ್ಡ ದೊಡ್ಡ ಕಣ್ಣು ಬಿಟ್ಟು ನೋಡ್ತಿರುವ ದೃಷ್ಟಿ ಮಹಿಳೆಯ ಫೋಟೋ ನೋಡಿದ್ರೆ ಯಾರಿಗ್ ತಾನೇ ಮೈಜುಮ್ ಅನ್ಸಲ್ಲ. ರಾಜ್ಯದ ಯಾವುದೇ ಮೂಲೆಯಲ್ಲಿ ನಿರ್ಮಾಣ ಹಂತದ ಬಿಲ್ಡಿಂಗ್ ನೋಡಿದ್ರು ಆಕೆಯದ್ದೇ ಫೋಟೋ. ಅಷ್ಟಕ್ಕೂ ಆ ಮಹಿಳೆ ಯಾರು, ಎಲ್ಲಿ ಅವರು, ಇದರ ಹಿಂದಿದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಇದು ಈ ಕ್ಷಣದ ಸ್ಪೆಷಲ್ ಸ್ಟೋರಿ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಭುವನ. ನಿರ್ಮಾಣ ಹಂತದಲ್ಲಿರೋ ಕಟ್ಟಡಗಳಲ್ಲಿ, ಸಾಮಾನ್ಯ ಅಂಗಡಿಯಲ್ಲಿ ದಪ್ಪ ದಪ್ಪ ಕಣ್ಬಿಟ್ಟ ದೊಡ್ಡ ಕುಂಕುಮ ಬಿಂದಿ ಇಟ್ಟು ಒಬ್ಬ ಮಹಿಳೆಯ ಫೋಟೋ ದೃಷ್ಟಿ ಗೊಂಬೆಯಂತೆ ನೇತಾಡ್ತಿರೋದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಅದು ಕೋವಿಡ್ ಕಾಲದ ನಂತರ ಈ ಫೋಟೋ ಕಬ್ಬಿನ ಗದ್ದೆ ಜೊತೆಗೆ ಹೊಲ, ತರಕಾರಿ ಅಂಗಡಿಗಳಲ್ಲೂ ಕೂಡ ಕಾಣಿಸಿಕೊಳ್ಳೋದು ಮಾಮೂಲಾಗಿದೆ. ಕರ್ನಾಟಕದ ಬೆಂಗಳೂರಿನ ಹೊರವಲಯದ ಗ್ರಾಮೀಣ ಪ್ರದೇಶಗಳಲ್ಲಿ ನಿರ್ಮಾಣ ಸ್ಥಳಗಳಲ್ಲಿ ಈ ಮಹಿಳೆಯ ಚಿತ್ರವಿರೋದು ಕೂಡ ಪೋಸ್ಟರ್ಗಳನ್ನ ನಾವು ಆಗಾಗ ನೋಡಿರ್ಬೋದು. ಸಾಕಷ್ಟು ಜನಕ್ಕೆ ಈ ಮಹಿಳೆ ಯಾರು, ಯಾಕೆ ಎಲ್ಲಾ ಕಡೆ ಈ ಒಂದು ಮಹಿಳೆಯ ಫೋಟೋಗಳನ್ನ ನೇತಾಕಿರ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಇದೀಗ ಈ ಲೇಡಿ ಯಾರು ಅನ್ನೋ ಒಂದು ರಹಸ್ಯ ಕೂಡ ಬಯಲಾಗಿದೆ. ದಪ್ಪ ದಪ್ಪ ಕಣ್ಬಿಟ್ಟು ಹೆದರಿಸುವಂತೆ ನೋಡುವಂತ ಈ ಮಹಿಳೆಯ ಹೆಸರು ನಿಹಾರಿಕಾ ರಾವ್. ಇವರು ಕರ್ನಾಟಕದ ಒಬ್ಬ ಯೂಟ್ಯೂಬರ್. 2023ರಲ್ಲಿ ಅವರ ಒಂದು ವಿಡಿಯೋದಲ್ಲಿನ ಅಚ್ಚರಿಗೊಂಡ ಮುಖಭಾವ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಅದಾಗಿ ಕೆಲವೇ ದಿನಕ್ಕೆ ಅವರು ಒಂದು ಫೋಟೋ ಎಲ್ಲಾ ಕಡೆ ಸಾಕಷ್ಟು ಸಂಚಲನವನ್ನ ಮೂಡಿಸಿತ್ತು. ಇನ್ನು ಶಾಂತನು ಗೋಯಲ್ ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಹಂಚಿಕೆಯನ್ನ ಮಾಡಿರ್ತಾರೆ. ಈ ಬಗ್ಗೆ ಅವರು ಎಐ ತಂತ್ರಜ್ಞಾನ ಸಹಾಯವನ್ನ ತೆಗೆದುಕೊಂಡು ಈ ಮಹಿಳೆಯ ಹಿನ್ನೆಲೆಯನ್ನ ಇದೀಗ ಪತ್ತೆ ಹಚ್ಚಿದ್ದಾರೆ ಎನ್ನಲಾಗ್ತಾ ಇದೆ. 2023ರ ನಂತರ ನಿಹಾರಿಕಾ ಅವರ ಫೋಟೋವನ್ನ ದೃಷ್ಟಿ ಗೊಂಬೆಯಾಗಿ ಬಳಸಿಕೊಳ್ಳಲಾಗ್ತಾ ಇದೆ. ವ್ಯಾಪಾರ ಆಗಿರ್ಬೋದು ಅಥವಾ ತರಕಾರಿ ಅಂಗಡಿ ಆಗಿರ್ಬೋದು, ಹೊಸ ಕಟ್ಟಡದ ನಿರ್ಮಾಣದ ವೇಳೆ ಆಗಿರ್ಬೋದು, ಯಾರೇ ಕೆಟ್ಟ ದೃಷ್ಟಿ ಬೀಳದಿರ್ಲಿ ಅಂತ ಹೇಳಿ ಈ ದೃಷ್ಟಿ ಗಣಪತಿ ಸೇರಿದಂತೆ ಇನ್ನಿತರ ದೇವರುಗಳ ಫೋಟೋವನ್ನ ಇಡೋದು ವಾಡಿಕೆ. ಆದ್ರೆ ದಕ್ಷಿಣ ಭಾಗದಲ್ಲಿ ಇದು ಒಂದು ಹಳೆಯ ಪದ್ಧತಿಯೂ ಹೌದು. ಆದ್ರೆ ಇದೀಗ ಈ ಮಹಿಳೆಯ ಫೋಟೋ ಹಾಕೋಕೆ ಶುರು ಮಾಡ್ತಿದ್ದಾರೆ. ಆದ್ರೆ ಇದೀಗ ಈ ಮಹಿಳೆಯ ಫೋಟೋ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಇದು ಈ ಕ್ಷಣದ ಸ್ಪೆಷಲ್ ರಿಪೋರ್ಟ್. ನೈಜ ಮತ್ತು ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.